ನೋಡ್ಬೋದು, ಹಿತಚಿಂತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾನು ತುಂಬಾ ಸಲ ಓಡಾಡುವಾಗ ನೋಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ನಿಮಗೆ ಅಗತ್ಯವಿಲ್ಲದಿದ್ದರೆ ಇಲ್ಲಿಇಡಿ, ಅಗತ್ಯವಿದ್ದರೆ ತೆಗೆದುಕೊಳ್ಳಿ ಅಂತ. ನಮಸ್ಕಾರ ವೀಕ್ಷಕರೇ, ಹಿತಚಿಂತನ ಚಾರಿಟಬಲ್ ಟ್ರಸ್ಟ್ ನಾನು ತುಂಬಾ ಸಲ ಇಲ್ಲಿ ಓಡಾಡ್ತಾ ಇದ್ದೆ. ಇಲ್ಲಿ ಓಡಾಡ್ತಾ ಇರುವಾಗ ನೋಡ್ತಾ ಇದ್ದಿದ್ದೇನು ಅಂದ್ರೆ, ಹಿಂದೆ ಕಾಣಿಸ್ತಾ ಇರ್ಬೋದು, ಬಟ್ಟೆಗಳನ್ನ ಇಲ್ಲಿ ಸ್ಟೋರ್ ಮಾಡಿರ್ತಾರೆ. ಅಂದ್ರೆ ಯಾರು ಬೇಕು ಈ ಬಟ್ಟೆನ ಬಳಸ್ಕೋಬಹುದು. ಇದ್ರ ಉದ್ದೇಶ ಏನು ಅಂತ ನಾನು ಇಲ್ಲಿರುವಂತ ಇವರು ಅಂದ್ರೆ ಈ ಸಿ ಎನ್ ಆರ್ ಗ್ರೂಪ್ ಅವರು ಈ ಫೆಸಿಲಿಟಿನ ಮಾಡ್ಕೊಟ್ಟಿದ್ದಾರೆ, ಜನಕ್ಕೆ ಅನುಕೂಲ ಆಗ್ಲಿ ಅಂತ. ಯಾರಿಗೆ ಇಲ್ಲ, ಯಾರಿಗೆ ಅವಶ್ಯಕತೆ ಇದೆ ಅಂತವ್ರು ಈ ವಸ್ತುಗಳನ್ನ ಬಳಸ್ಕೋಬಹುದು. ಪ್ಲಸ್ ದಾನ ಕೊಡೋರು ತುಂಬಾ ಜನ ಇದಾರೆ, ನೋಡ್ಬೋದು. ಎಷ್ಟೋ ಜನ ದಾನ ಕೊಟ್ಟು ಆ ವಸ್ತುಗಳನ್ನ ಜೋಡಿಸ್ತಾ ಇರ್ತಾರೆ, ಬೇಕಾದವರು ಈ ವಸ್ತುಗಳನ್ನ ಬಳಸ್ಕೊಳ್ತಾ ಇರ್ತಾರೆ. ನೀವು ಇದ್ರ ಬಗ್ಗೆ ತಿಳ್ಕೊಳ್ಳಿ, ಇನ್ನೂ ಸ್ವಲ್ಪ ತೋರಿಸ್ತಾ ಹೋಗ್ತೀನಿ.
ಸರ್ ನಮಸ್ಕಾರ.
ನಮಸ್ತೆ
ಸರ್. ನಾನು ಈಗ ಹೀಗೆ ಓಡಾಡ್ತಾ ಇದ್ದೆ ರೀಸೆಂಟ್ ಆಗಿ. ನಾವು ನೋಡ್ತಾ ಇರೋದೇನಂದ್ರೆ, ಈ ಹಿತಚಿಂತನ ಟ್ರಸ್ಟ್ ಅಂತ ಒಂದು ಆಚೆ ಡಿಸ್ಪ್ಲೇ ಮಾಡಿದೀರಾ. ಅಲ್ಲಿ ಏನಂದ್ರೆ ತುಂಬಾ ಜನಕ್ಕೆ ಯೂಸ್ ಆಗುವಂತ ಬಟ್ಟೆ ಆಗ್ಬೋದು, ಪೆನ್ಸಿಲು, ಪುಸ್ತಕ ಇದನ್ನೆಲ್ಲ ಇಡ್ಬೋದು. ಯಾರ ಹತ್ರ ಎಕ್ಸ್ಟ್ರಾ ಇದೆ ಅವರು, ಇಲ್ಲದೆ ಇರೋರು ಅದನ್ನ ತಗೊಂಡೋಗ್ಬೋದು ಅಂತ ಒಂದು ಬೋರ್ಡ್ ಹಾಕಿದೀರಾ. ಅದ್ರ ಉದ್ದೇಶ ಏನು ಅಂತ ಗೊತ್ತಾಗ್ಲಿಲ್ಲ. ತುಂಬಾ ಜನ ಅದನ್ನ ಬಳಸ್ಕೊಳ್ತಾ ಇದಾರೆ, ಅನುಕೂಲ ಆಗ್ತಾ ಇದೆ. ಅದ್ರ ಉದ್ದೇಶ ಏನು ತಿಳ್ಕೊಳ್ಳೋಣ ಅಂತ ಬಂದೆ ಸರ್.
ಓಕೆ, ಇವತ್ತು ಆರ್ಥಿಕವಾಗಿ ಜೀವನ ಮಾಡೋದು ತುಂಬ ಕಷ್ಟ ಇದೆ. ಆ, ಇವತ್ತು ಉಳ್ಳವರು ಇಲ್ಲದೆ ಇರೋರಿಗೆ ಕೊಡಲಿ ಅನ್ನೋ ಉದ್ದೇಶದಿಂದ ಆ, ಕರುಣೆಯ ಗೋಡೆ ಮತ್ತು ಹಿತಚಿಂತನ ಚಾರಿಟಬಲ್ ಟ್ರಸ್ಟಿಂದ ಮಾಡಿದ್ದೇವೆ. ಇವತ್ತು ಎಷ್ಟೋ ಒಂದು ಅನುಕೂಲಸ್ಕರ ಕುಟುಂಬಗಳಲ್ಲಿ ಒಂದು ಬಟ್ಟೆ ಅಂಗಡಿ ಇಡ್ಬೋದು, ಅಷ್ಟು ಬಟ್ಟೆಗಳಿರ್ತವೆ. ಮತ್ತು bags, school bags, school books ಮತ್ತು ನೋಟ್ ಬುಕ್ಸ್ ಎಲ್ಲ ಯೂಸ್ ಮಾಡಿರೋಂಥ ಬುಕ್ಸ್ಗಳು ಇರ್ತವೆ. ಅದನ್ನು ತಗೊಂಬಂದು ಇಟ್ಟರೆ ಇವತ್ತು ಎಜುಕೇಷನ್ ಅನ್ನೋದು ಕಮರ್ಷಿಯಲ್ ಆಗಿದೆ. ತುಂಬ ಬಡ ಕುಟುಂಬಗಳಿಗೆ, ಆ, ಕೂಲಿ ಕಾರ್ಮಿಕರಿಗೆ ತುಂಬ ಸಹಾಯ ಆಗ್ತಿದೆ. ಹಾಗಾಗಿ ಅದ್ರ ಉದ್ದೇಶ ಇಟ್ಕೊಂಡು ನಾನು ಆ, ಈ ಒಂದು ಮಾಡಿದ್ದೇನೆ. ಈಗಾಗಲೇ ಮಾಡಿದ್ರೆ ತುಂಬ ಅನುಕೂಲ ಆಗ್ತಾ ಇದೆ. ನಾನು ನೋಡಿದ್ದೇನೆ, ಗಾರೆ ಕೆಲಸದವರು, ಕೂಲಿ ಕಾರ್ಮಿಕರು, ಮತ್ತೆ ಆ, ಇದು ಹೇಳ್ಬಾರ್ದು ನಾವು ಅದನ್ನ, ಆ, ಇವತ್ತು ಭಿಕ್ಷುಕರು ಇರ್ಬೋದು, ಅವರು ಕೂಡ ಬಂದು ಬಟ್ಟೆಗಳನ್ನ ಬದಲಾಯಿಸ್ಕೊಂಡು ತಗೊಂಡೋಗ್ತಿರ್ತಾರೆ. ಅದಲ್ಲದೆ ಮತ್ತೆ ಅನಾಥಾಶ್ರಮ, ವೃದ್ಧಾಶ್ರಮದವರೆಲ್ಲ ಬಂದು ನಮಗೆ ರಿಕ್ವೆಸ್ಟ್ ಲೆಟರನ್ನು ಕೊಟ್ಟು ಆ, ಆಶ್ರಮಗಳು ಕೂಡ ಬಟ್ಟೆಗಳನ್ನ ತಗೊಂಡೋಗ್ತಾ ಇದ್ದಾರೆ. ಬಹಳ ಅದನ್ನ ವ್ಯವಸ್ಥಿತವಾಗಿ ಮಾಡಿದ್ದೇವೆ. ಅದಕ್ಕೆ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದೇವೆ. ಅದ್ರ ಜೊತೆಗೆ ಸೆಕ್ಯೂರಿಟಿ ಇಟ್ಟಿದ್ದೇವೆ. ಬೆಳಗ್ಗೆ ಎಂಟು ಗಂಟೆ ಕ್ಲೋಸ್ ಮಾಡ್ತೇವೆ, ರಾತ್ರಿ ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಮಾಡ್ತೇವೆ, ರಾತ್ರಿ ಎಂಟು ಗಂಟೆ ಕ್ಲೋಸ್ ಮಾಡ್ತೇವೆ. ನಿಜವಾಗ್ಲೂ ಅದು ಬಹಳ ಅನುಕೂಲ ಆಗ್ತಾ ಇದೆ. ಉಳ್ಳವರು ಅದನ್ನು ತಂದು ಇಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೂಡ ಕೇಳ್ಕೊತೀನಿ. ಅದಲ್ಲದೆ ಇನ್ನೊಂದು ಹೊಸ ಆಲೋಚನೆ ಬಂದಿದೆ ಇವಾಗ. ಆ, ಇವಾಗ ಎಷ್ಟೋ ಇವತ್ತು ಆರೋಗ್ಯವಾಗಿ ಮನುಷ್ಯ ಸಾಯೋದು ನಿಜ, ಆದರೆ ನೋವಿಂದ ಸಾಯಬಾರ್ದು. ಕೆಲವು ಎಷ್ಟೋ ಆಸ್ಪತ್ರೆಗಳಲ್ಲಿ ಮತ್ತೆ ಮಾತ್ರೆಗಳು ತಗೊಳ್ಳೋಕೆ ಅಂತೇಳಿ ಶಕ್ತಿ ಇಲ್ಲ. ಇವತ್ತು ಒಂದೊಂದು ಮನೆಯಲ್ಲಿ ಸುಮಾರು ಮಾತ್ರೆಗಳಿರ್ತವೆ. ಆ, ಡೋಲೋ ಇರ್ಬೋದು, ಸಿರಾಕ್ಸ್ ಇರ್ಬೋದು, ಆಯಿಂಟ್ಮೆಂಟ್ಗಳು ಇರ್ಬೋದು, ಮಾತ್ರೆಗಳು. ಡಾಕ್ಟರ್ ಈಗ ಹತ್ತು ಮಾತ್ರೆ ಬರೆದಾಗ ನಾಲ್ಕು ಮಾತ್ರೆ ನಾವು ಯೂಸ್ ಮಾಡ್ತೀವಿ, ಕಡಿಮೆ ಆಗ್ಬಿಡ್ತದೆ, ಯಾರು ಯೂಸ್ ಮಾಡಿರಲ್ಲ, ಮನೇಲೇ ಇರುತ್ತೆ. ಅಂತ ಮಾತ್ರೆಗಳನ್ನ ತಂದು ಇಡೋದು ಕೂಡ ವ್ಯವಸ್ಥೆ ನಾನು ಮಾಡ್ತಾ ಇದ್ದೇನೆ. ಅಂತ ಮಾತ್ರೆಗಳನ್ನ ನಮಗೆ ಸಹಕಾರ ಕೊಟ್ಟರೆ ಅದನ್ನ ಯಾವುದು ಎಕ್ಸ್ಪೈರಿ ಆಗಿರಲ್ಲ ಅಂತ ಮಾತ್ರೆಗಳನ್ನ ವಿಂಗಡಿಸಿ ವೈದ್ಯಾಧಿಕಾರಿಗಳ ಸಹಾಯ ಮೇರೆಗೆ ಆರೋಗ್ಯ ಶಿಬಿರಗಳಿಗೆ, ವೃದ್ಧಾಶ್ರಮಗಳಿಗೆ ಮತ್ತು ಈ ಥರ ಆ, ಒಂದು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಯಾವುದೇ ರೀತಿಗೆ ಅದು ಮಿಸ್ಯೂಸ್ ಆಗಲ್ಲ, ಅದಕ್ಕೆ ಲಾಕ್ ಕೂಡ ಮಾಡಿದ್ದೇವೆ. ಆ, ಇಂಥ ಒಂದು ಸಹಕಾರ ಕೊಟ್ಟರೆ ಬಡವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅನ್ನೋದು ಉದ್ದೇಶ ಇಟ್ಕೊಂಡು ಮಾಡಿದ್ದೇವೆ ಸರ್.
ಸರ್, ಇನ್ನೊಂದು ನಾನು ನೋಡಿದಾಗೆ ಬಟ್ಟೆ, ಪುಸ್ತಕ ಈ ತರದ್ದೆಲ್ಲ ಇದೆ, ತುಂಬಾ ಜನ ಬಳಸ್ಕೊಳ್ತಾ ಇದ್ದಾರೆ. ಓಕೆ, ಅದನ್ನು ಬಿಟ್ಟು ನೆಕ್ಸ್ಟ್ ಲೆವೆಲ್ ಏನಾದ್ರೂ ಪ್ಲಾನ್ ಇದೆಯಾ? ಇನ್ನ ಮನೆಯಲ್ಲಿ ಎಷ್ಟೋ ಯೂಸ್ ಮಾಡದೇ ಇರೋ ವಸ್ತುಗಳಿರುತ್ತೆ, ಕೆಲವೊಬ್ರಿಗೆ ಆ ವಸ್ತುಗಳೇ ಸಿಕ್ಕಿರಲ್ಲ. ಎಕ್ಸಾಂಪಲ್ ನಾನು ನೋಡಿದಾಗೆ ಹಳೆ ಕಂಪ್ಯೂಟರ್ ಇಟ್ಕೊಂಡಿರ್ತಾರೆ, ಹಳೆ ಲ್ಯಾಪ್ಟಾಪ್ ಇಟ್ಕೊಂಡಿರ್ತಾರೆ. ಆ ತರದಕ್ಕೆ ಏನಾದ್ರೂ ಫೆಸಿಲಿಟಿ ಮಾಡ್ಬೋದಾ? ಅದು ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಮಕ್ಳು ಕೊಡೋದಾಗ್ಲಿ, ಇಲ್ಲ ಅನಾಥಾಶ್ರಮದ ಮಕ್ಳು ಕೊಡೋದಾಗ್ಲಿ, ಈಗ ಹಳೆ ಟಿವಿಗಳು ಎಷ್ಟೊಂದು ರೂಮ್ಗಳೆಲ್ಲ ಗುಡ್ಡೆ ಹಾಕ್ಬಿಟ್ಟಿರ್ತಾರೆ, ಯೂಸ್ ಆಗ್ತಾ ಇರಲ್ಲ. ಆ ತರದಕ್ಕೆ ಏನಾದ್ರೂ ಒಂದು ನೀವು ಕಡೆ.
ಅಲ್ಲ, ಅದೆಲ್ಲ ಯೋಚನೆ ಮಾಡ್ತಾ ಇದೀವಿ ಈಗ.
ಹ್ಮ್
ಎಜುಕೇಶನ್ಗೆ ಏನು ಸಂಬಂಧಪಟ್ಟಂಗೆ ಕೆಲವು I T ಕಂಪ್ನಿಗಳಲ್ಲಿ ಕಂಪ್ಯೂಟರ್ ಕಂಪ್ಯೂಟರ್ಗಳು ಮತ್ತೆಲ್ಲ ಇಟ್ಕೊಂಡಿರ್ತಾರೆ. ಅದೆಲ್ಲ ಹಿತಚಿಂತನೆಯಿಂದ ತೆಗೆದು ಕೊಡ್ಬೇಕನ್ನೋ ಉದ್ದೇಶಗಳು ಇಟ್ಕೊಂಡಿದ್ದೀವಿ. ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತೇವೆ. ಜೊತೆಗೆ ಆಗಲೇ ಹಿತಚಿಂತನ ಚಾರಿಟಬಲ್ ಟ್ರಸ್ಟ್ ಈಗಾಗಲೇ ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬಂದಿದೆ. ಆ, ಕೆರೆಗಳನ್ನ ಉಳಿಸ್ತಕ್ಕಂಥದ್ದು ಇರ್ಬೋದು, ಆಮೇಲೆ ನಮ್ಮ ದೇಶವನ್ನ ಕಾಯ್ತಕ್ಕಂಥ ಯೋಧರು. ಇವತ್ತು ನಾವೆಲ್ಲ ಇಷ್ಟು ಚೆನ್ನಾಗಿದ್ದೇವೆ ಅಂತಂದ್ರೆ ಇವತ್ತು ಯೋಧರು ಮಾಡ್ತೀವಿ, ಯೋಧರು ಪಡ್ತಾ ಇರ್ತಕ್ಕಂಥ ಕಷ್ಟದಿಂದ. ಹಂಗಾಗಿ ಈಗಾಗಲೇ ನಾವು ಸುಮಾರು ಆ, ಯೋಧರನ್ನ ಗುರುತಿಸಿ, ಕೊಪ್ಪದ ಹನುಮಂತಪ್ಪ ಇರ್ಬೋದು, ಉನ್ನಿಕೃಷ್ಣನ್ ಇರ್ಬೋದು, ಪುಲ್ವಾಮಾ ಗುರು ಇರ್ಬೋದು, ಹನುಮಂತ್ ಸಾರಥಿ ಇರ್ಬೋದು, ಇಂಥ ಆ, ಕುಟುಂಬಗಳನ್ನ ಗುರುತಿಸಿ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದೇವೆ. ಇವತ್ತು ಕುಟುಂಬ ಜನ ಮಕ್ಕಳಲ್ಲಿ ಒಂದು ದೇಶಾಭಿಮಾನ ಬೆಳೀಲಿ ಅನ್ನೋ ಉದ್ದೇಶದಿಂದ ಹಿತಚಿಂತನ ಟ್ರಸ್ಟ್ ಕೆಲಸ ಮಾಡ್ತಾ ಇದೆ sir.
Yes sir, ತುಂಬಾ ಒಳ್ಳೆ ಕೆಲಸ ಸರ್. ಈ ತರ ಬೇರೆ ಬೇರೆ ಟ್ರಸ್ಟ್ ಅವರು ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಏನಂದ್ರೆ, ನೀವು ಒಂದು ಲೊಕ್ಯಾಲಿಟಿಗೆ ಮಾಡ್ತಾ ಇದ್ದೀರಾ, ಇದೇ ತರ ಎಷ್ಟೋ ಟ್ರಸ್ಟ್ಗಳಿದೆ, ಸಂಘ ಸಂಸ್ಥೆಗಳಿದೆ, ಅಲ್ಲಿ ಲೊಕ್ಯಾಲಿಟಿನಲ್ಲಿ ಈ ತರ ಫೆಸಿಲಿಟಿ ಮಾಡ್ಕೊಟ್ರೆ ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ.
Thank you sir.
ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡ್ತೀವಿ, ಏಕೆಂದ್ರೆ ಬೇರೆ ಬೇರೆ ಟ್ರಸ್ಟ್ ಅವರು ಈ ತರ ಕೆಲಸ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ. Thank you sir, ತುಂಬಾ ಒಳ್ಳೆ.
Thank you sir. Thank you.
Yes.
Thank you very much.
Okay, ಇಲ್ಲಿ ನೋಡ್ಬೋದು ಹಿತಚಿಂತನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾನು ತುಂಬಾ ಸಲ ಓಡಾಡುವಾಗ ನೋಡ್ತಾ ಇದ್ದೆ ಅಂತ ಹೇಳಿದ್ನಲ್ಲ, ನಿಮಗೆ ಅಗತ್ಯವಿಲ್ಲದಿದ್ದರೆ ಇಲ್ಲಿಇಡಿ, ಅಗತ್ಯವಿದ್ದರೆ ತೆಗೆದುಕೊಳ್ಳಿ ಅಂತ. ಇಲ್ಲಿ ಏನಂದ್ರೆ ಪುಸ್ತಕ ಇಡ್ಬೋದು, ಬುಕ್ಕು, ಶೂಸು, ಪೆನ್ಸಿಲ್, ಯಾವ ವಸ್ತು ಬೇಕಾದ್ರೂ ಜೋಡಿಸ್ಬೋದು. ಎಲ್ಲಾ ವಸ್ತುಗಳು ನಮ್ಮ ಮನೆಯಲ್ಲಿ ಯೂಸ್ ಮಾಡದೆ ಎಷ್ಟೋ ವಸ್ತುಗಳು ಗುಡ್ಡೆ ಹಾಕೊಂಡಿರ್ತೀವಿ, ಅಂತದನ್ನೆಲ್ಲ ತಗೊಂಡ್ಬಂದು ಇಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿದೆ ಸಿ ಎನ್ ಆರ್ ಗ್ರೂಪ್ ಅವರು. ಇದ್ರ ಅಧ್ಯಕ್ಷರಾದಂತವರು ಇಲ್ಲೇ ಇದ್ದಾರೆ, ಅವರು ಇದರಲ್ಲಿ ಕೈ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹತ್ರನೂ ಮಾತಾಡದೆ ನಿಮ್ಗೆ ಅದ್ರ ಬಗ್ಗೆ ಒಂದು ವಿಡಿಯೋನ ತೋರಿಸ್ತಾ ಇದೀನಿ. ಏನಂದ್ರೆ ಎಷ್ಟೋ ಜನ ದಾನನೂ ಮಾಡ್ತಾ ಇದ್ದಾರೆ, ಹೊಸ ಹೊಸ ಬಟ್ಟೆಗಳನ್ನ ತಗೊಂಡ್ ಬಂದು ಇವ್ರಿಗೆ ಕೊಟ್ಟು ಹೋಗ್ತಾ ಇದ್ದಾರೆ. ಈ ಬಟ್ಟೆಗಳನ್ನ ಎಷ್ಟೋ ಜನ ಬಳಸ್ಕೊಳ್ತಾ ಇದ್ದಾರೆ. ಅವ್ರು ಹೇಳಿದಾಗೆ ಕೂಲಿ ಕಾರ್ಮಿಕರು, ಇಲ್ಲಿ ಸುತ್ತಮುತ್ತ ಗಾರೆ ಕೆಲಸ ಮಾಡ್ತಾ ಇರೋರು, ಪ್ಲಸ್ ಬೇರೆ ಬೇರೆ ಭಿಕ್ಷೆ ಎತ್ತೋರು, ಅವರೆಲ್ಲ ಬಂದು ಹೊಸ ಬಟ್ಟೆಗಳನ್ನ ಫ್ರೀಯಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಸಿ ಎನ್ ಆರ್ ಗ್ರೂಪ್ ಈ ಕೆಲಸ ಮಾಡ್ಕೊಡ್ತಾ ಇದೆ. ನೋಡ್ಬೋದು ಎಷ್ಟೋ ಜನ ತಗೊಂಡ್ಬಂದು ಇಟ್ಟಿರೋ ಬಟ್ಟೆಗಳನ್ನ ಬೇಕಾಗಿರೋದು ಯೂಸ್ ಮಾಡ್ಕೊಳ್ತಾರೆ, ಬೇಡದೇ ಇರೋದನ್ನ ಹಿಂದೆ ಡ್ರೆಸ್ ಚೇಂಜ್ ಮಾಡಿ ಹಾಕಿ ಹೋಗ್ತಾ ಇದ್ದಾರೆ.
ಇದನ್ನೆಲ್ಲ ಮತ್ತೆ ಇವರು ಎವ್ರಿ ಡೇ ಕ್ಲೀನ್ ಮಾಡ್ತಾ ಇರ್ತಾರೆ. ಮತ್ತೆ ಹೊಸ ಬಟ್ಟೆಗಳು ಯಾರಾದ್ರು ತಗೊಬಂದ್ ಕೊಟ್ರೆ ಜೋಡಿಸ್ತಾ ಇರ್ತಾರೆ. ನಾವು ಕೇಳ್ಕೊಳ್ಳೋದಂದ್ರೆ ಈ ತರ ಒಳ್ಳೆ ಕೆಲಸನ ತುಂಬಾ ಜನ ಮಾಡ್ಬೇಕಾಗತ್ತೆ. ಹಿತಚಿಂತನ ಚಾರಿಟಬಲ್ ಟ್ರಸ್ಟ್ ಏನೋ ಮಾಡ್ತಾ ಇದೆ, ಅದ್ರ ಜೊತೆ ಬೇರೆ ಬೇರೆಯವರು ಈ ರೀತಿ ಒಳ್ಳೆ ಕೆಲಸ ಮಾಡೋದ್ರಿಂದ ತುಂಬಾನೇ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಎಷ್ಟೊಂದು ಟ್ರಸ್ಟ್ಗಳಿಗೆ ದುಡ್ಡು ತಿಂದು ಮೋಸ ಮಾಡುವಂತ ಅವ್ರ ಮುಂದೆ ಇವರು ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಪ್ಲಸ್ ಬೇರೆ ಬೇರೆ ಜನಕ್ಕೂ ಇದರಿಂದ ಅನುಕೂಲ ಆಗ್ತಾ ಇದೆ. ನೀವೇ ನೋಡ್ಬೋದು, ಇವ್ರು ತಗೊಬಂದ್ ಬಟ್ಟೆ ಜೋಡಿಸ್ತಾ ಇರ್ತಾರೆ, ತುಂಬಾ ಜನ ಇದನ್ನ ಬಳಸ್ಕೊಳ್ತಾ ಇರ್ತಾರೆ. ಇವೆಲ್ಲ ಬಂದು ಚಿಕ್ಕಪೇಟೆಯಿಂದ ಬಂದಿರುವಂತ ಬಟ್ಟೆ, ಫ್ರೀಯಾಗಿ ಬಂದಿರುವಂತ ಬಟ್ಟೆ, ಜನಕ್ಕೆ ಅನುಕೂಲ ಆಗ್ಲಿ ಅಂತ ಹೊಸ ಹೊಸ ಬಟ್ಟೆಗಳು ನೋಡ್ಬೋದು ವಿತ್ ಸೈಜ್, ಇನ್ನ ಸ್ಟಿಕ್ಕರ್ ತೆಗ್ದಿಲ್ಲ ಅಂತ ಬಟ್ಟೆಗಳನ್ನ ಕಳ್ಸಿದ್ದಾರೆ. ಮಕ್ಕಳ ಬಟ್ಟೆ ಆಗ್ಬೋದು, ದೊಡ್ಡವ್ರ ಬಟ್ಟೆ, ಎಲ್ಲಾರ್ ಬಟ್ಟೆನೂ ದಾನ ಕೊಡ್ತಾ ಇದ್ದಾರೆ. ಚಾರಿಟಬಲ್ ಟ್ರಸ್ಟ್ಗಳು ನಡೆಸೋರು ಪ್ಲಸ್ ಸಂಘ ಸಂಸ್ಥೆ ನಡೆಸೋರು ಈ ತರ ಫೆಸಿಲಿಟಿಗಳನ್ನ ಅಲ್ಲಲ್ಲೇ ಮಾಡ್ಕೊಳ್ಳಿ ಅಂತ ನಾವು ಕೇಳ್ಕೊಳ್ತೀವಿ. ಅಂತ ಕೇಳಿದ್ರೆ ತುಂಬಾ ಜನಕ್ಕೆ ಇದರಿಂದ ಅನುಕೂಲ ಆಗುತ್ತೆ. ಎಷ್ಟೋ ಜನಕ್ಕೆ ಹೊಸ ಬಟ್ಟೆ ಹಾಕೊಳ್ಳೋ ಯೋಗನೇ ಇರಲ್ಲ, ಅಂತವ್ರಿಗೆಲ್ಲ ಯೂಸ್ ಆಗ್ಲಿ ಅನ್ನೋದು ಏನ್ ಉದ್ದೇಶ. ಇಂಥ ಉದ್ದೇಶ ಇರೋರು ಇನ್ನ ಈ ತರದ್ದು ಸಂಘ ಸಂಸ್ಥೆಗಳನ್ನ ಬಳಸ್ತಾ ಇರ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ನಿಮ್ ಕೈಲಿ ಸಾಧ್ಯ ಆದ್ರೆ ನೀವು ಇಂಥ ಸಂಘ ಸಂಸ್ಥೆಗಳನ್ನ ಬಳಸ್ತಾ ಇರೋರು, ಮಾಡ್ತಾ ಇರೋರು ಈ ರೀತಿ ಜಾಗ ಇದ್ರೆ ದಯವಿಟ್ಟು ಇಂಥ ದಾನ ಕೊಡೋದಾಗ್ಬೋದು, ಮಾಡ್ಬೋದು. ಆದಷ್ಟು ಇಂಥ ಕೆಲಸಗಳನ್ನ ಮಾಡಿ ಅಂತ ನಾವು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಇಂಥದ್ರಲ್ಲಿ ನೀವು ಪಾಲ್ಗೊಳ್ಳಿ. ಜನ ಸಾಮಾನ್ಯರು ಕೂಡ ಇಂಥದ್ರಲ್ಲಿ ಪಾಲ್ಗೊಳ್ಬೇಕು. ಹೊಸ ಹೊಸ ಬಟ್ಟೆ ಆಗ್ಬೋದು, ಹಳೆ ಬಟ್ಟೆ ಆಗ್ಬೋದು. ಇದು ಬಟ್ಟೆ ಅಷ್ಟೇ ಅಲ್ಲ, ಬೇರೆ ಬೇರೆ ವಸ್ತುಗಳನ್ನ ಕೊಡೋದು, ಬೇರೆ ಬೇರೆ ವಸ್ತುಗಳನ್ನ ತಗೊಂಡ್ಬಂದು ಕೊಡ್ಬೋದು ನೀವು. ಇದರಿಂದ ಯಾರಿಗಿಲ್ಲ ಅವ್ರಿಗೆ ಯೂಸ್ ಆಗುತ್ತೆ. ಯಾರ ಹತ್ರ ಎಕ್ಸ್ಟ್ರಾ ಇದೆ, ವ್ಯರ್ಥವಾಗಿರೋದು ಇಲ್ಲಿ ಬಳಕೆ ಆಗುತ್ತೆ ಅಷ್ಟೇ. ಇದ್ರ ಉದ್ದೇಶ. ಇದ್ರಲ್ಲಿ ಎಷ್ಟೋ ಜನ ಬಳಕೆ ಮಾಡ್ಕೊಂಡಿರೋರ್ದು ಫೋಟೋಗಳು, ವಿಡಿಯೋಗಳು ಅವರು ಕೊಟ್ಟಿದ್ದಾರೆ, ನೋಡ್ಬೋದು. ಇದು ಹೆಚ್ಚು ಕಡಿಮೆ ಒಂದು ಆರು ತಿಂಗಳು ವರ್ಷದಿಂದ ನಡೀತಾ ಇದೆ. ಈ ತರ ಪ್ರೋಗ್ರಾಮ್ಗಳಲ್ಲಿ ನೀವು ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತಾ ಸಿಗೋಣ. Thank you, good bye.